ಲಿಬೆ ಕುಕೀಸ್ ರವರ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸೊ ಅದೆಲ್ಲವೂ ಕೂಡ ನಿಮ್ಮ ಮನೆಯಲ್ಲಿ ಜಗಳ, ಕದನ, ನೆಗೆಟಿವು, ಹೆಲ್ತ್ ಅಪ್ಸೆಟ್ಟು, ಮುಖ್ಯವಾಗಿ ಮೈಗೆ ಆರೋಗ್ಯದ ಸಮಸ್ಯೆ ಅತಿ ಹೆಚ್ಚು ಕಾಡುತ್ತೆ. ಹಾಗೆ ಕಪ್ಪು ಬಣ್ಣದ ಕಲ ಇದು ಕಾರ್ ಯಾರು ಯೂಸ್ ಮಾಡ್ತಿರ್ತೀರ ಅವ್ರಿಗೂ ಕೂಡ ಯಾವತ್ತು ಏನಾದರೂ ಒಂದು ಸಮಸ್ಯೆ, ಇವಾಗ ನೀವೇನೋ ಒಂದು ಕೆಲ್ಸಕ್ಕೆ ಹೋಗ್ತಾ ಇರ್ತೀರ, ಆದರೆ ತುಂಬ ಬೇಕಾಗಿರೋ ಕೆಲಸ ನಿಮಗೆ ಕೈ ತಪ್ಪೋಗಿರುತ್ತೆ, ಅದು ನಿಮ್ಗೆ ಗೊತ್ತಿರಲ್ಲ ಯಾಕೆ ಹಿಂಗಾಯಿತು ಅನ್ಕೋತೀರ. ಆದರೆ ಕಲರ್ ಕೂಡ ಇದರಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲೂ ಕೂಡ ನೋಡಿ ಯಾವ್ಯಾವ ರಾಶಿ ಅಂತ ಹೇಳಿದ್ರಿ ನೋಡಿ, ಮೇಷರಾಶಿ. ಮೇಷರಾಶಿಯವ್ರಿಗೆ ಕಪ್ಪು ಬಣ್ಣ ಅಂಥ ಏನು ನಿಮಗೆ ಪಾಸಿಟಿವ್ ಆಗೋದಿಲ್ಲ, ಎಲ್ಲೋ ಒಂದು ಕಡೆ ಒಂದು ಫಿಫ್ಟಿ ಪರ್ಸೆಂಟು ಅಂತ ಹೇಳ್ಬೋದು ಮೇಷರಾಶಿಯವ್ರಿಗೆ. ವೃಷಭ ರಾಶಿ, ವೃಷಭ ರಾಶಿಯವ್ರಿಗೆ ಓಕೆ ಅಂತ ಹೇಳ್ಬೋದು. ಒಂಚೂರು ಕಪ್ಪು ಬಣ್ಣ ಯಾವುದೋ ಒಂದು ದಿನ ಯೂಸ್ ಮಾಡಿದ್ರೆ ಎಲ್ಲೋ ಒಂದು ಕಡೆ ಸರಿ ಹೋಗುತ್ತೆ ಅಂತ ಹೇಳ್ತೀನಿ. ಆದರೆ ಮಿಥುನ ರಾಶಿಯವ್ರಿಗೆ ಕಪ್ಪು ಬಣ್ಣ ತುಂಬ ಎಫೆಕ್ಟ್ ಆಗಿರುತ್ತೆ. ಇವರು ಕಪ್ಪು ಬಣ್ಣವನ್ನು ಯೂಸ್ ಮಾಡಿದಾಗ ಅವ್ರಿಗೆ ತುಂಬ ನೆಗೆಟಿವ್ ಪ್ರಾಬ್ಲಮ್ಸು ಅತಿ ಹೆಚ್ಚು ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಕಟಕ ರಾಶಿ, ಕಟಕ ರಾಶಿಯವರು ಅಷ್ಟೇ ಕಪ್ಪು ಬಣ್ಣವನ್ನು ತುಂಬ ತ್ಯಜಿಸಬೇಕು. ಕಪ್ಪು ಬಣ್ಣವನ್ನು ನೀವು ಟಚ್ಚೇ ಮಾಡಬಾರ್ದು ಅಂತ ಹೇಳ್ತೀನಿ. ಕಟಕ ರಾಶಿಯವ್ರಿಗೆ ಕಪ್ಪು ಬಣ್ಣ ಯೂಸ್ ಮಾಡಿದ್ರೆ ಅವತ್ತಿನ ದಿನ ಅವ್ರಿಗೆ ಏನಾದರೂ ಒಂದು ಅಪ್ಸೆಟ್ ಆಗೇ ಆಗುತ್ತೆ, ಅಥವಾ ಏನಾದರೂ ಒಂದು ಪ್ರಾಬ್ಲಮ್ ಆಗೇ ಆಗುತ್ತೆ. ಸಿಂಹರಾಶಿಯವರಂತೂ ಕಪ್ಪು ಬಣ್ಣನ ಟಚ್ಚು ಟಚ್ಚಲ್ಲ ತಿರುಗೂ ನೋಡಬಾರ್ದು ಆ ಕಲರಲ್ಲಿ. ಅವ್ರ ಮನೇಲಿ ಅವ್ರ ಮನೇಲಿ ಒಂದು ಮ್ಯಾಟ್ ಆಗಲಿ, ಒಂದು ಬೆಡ್ಶೀಟ್ ಆಗಲಿ, ಅಥವಾ ಏನೇ ಒಂದು ಮನೆಯ ಒಂದು ಗೇಟ್ ಕಲರು, ಅವ್ರ ಕಾರ್ ಕಲರು, ಹೀಗೆ ಏನಾದರೂ ಒಂದು ಕಲರು ಕಪ್ಪು ಬಣ್ಣದ್ದು ಅವರು ಯೂಸ್ ಮಾಡಿದ್ದಾಗಲಿ, ಒಂದು ವಾಚ್ ಆಗಿರ್ಬೋದು ಯೂಸ್ ಮಾಡಿದ್ದೇ ಆಗಿರಲಿ, ಅವ್ರಿಗೆ ಅತಿ ಹೆಚ್ಚು ನೆಗೆಟಿವ್ ಆಗುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅಂದರೆ ಅವರ ಒಂದು ಕೆಲಸ ಕಾರ್ಯ, ಅವರ ಹೆಲ್ತ್ ಪ್ರಾಬ್ಲಮ್ಮು, ಮನೇಲಿ ಕ್ರ್ಯಾಶು, ಮಕ್ಕಳ ಜೊತೆ ಜಗಳ, ಗಂಡನ ಜೊತೆ ಜಗಳ, ಈ ಥರ ಸಿಂಹರಾಶಿಯವ್ರು ಯಾರಾದರೂ ಕಪ್ಪು ಬಣ್ಣವನ್ನು ಯೂಸ್ ಮಾಡ್ತಿದ್ರೆ ಆವತ್ತಿನ ದಿನ ಏನಾಗಿದೆ ಅಂತ ಸ್ವಲ್ಪ ನೀವೇ ರಿವೀಲ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ಕನ್ಯಾ ರಾಶಿ, ಕನ್ಯಾ ರಾಶಿಯವ್ರಿಗೆ ಕಪ್ಪು ಬಣ್ಣ ಎಲ್ಲೋ ಒಂದು ಕಡೆ ಪಾಸಿಟಿವ್ ಕೊಡುತ್ತೆ, ಆದರೆ ಅತಿ ಹೆಚ್ಚು ಅದನ್ನು ಕೂಡ ಬಳಸಬೇಡಿ. ಮುಖ್ಯವಾಗಿ ಯಾವುದಾದ್ರೂ ಒಂದು ಫಂಕ್ಷನ್ ಆಗಿರ್ಬೋದು, ಫೋಟೋಶೂಟ್ ಆಗಿರ್ಬೋದು, ಅದಕ್ಕೆ ಅವಾಯ್ಡ್ ಮಾಡಿ ಅಂತ ಎಲ್ಲ ರಾಶಿಯವ್ರಿಗೂ ಹೇಳ್ತೀನಿ. ಆದರೆ ಆಗದೇ ಇರೋ ರಾಶಿಯವರು ಅದನ್ನು ಟಚ್ ಮಾಡದಿದ್ರೆ ಒಳ್ಳೆಯದು. ಹಾಗೆ ನೋಡಿ ತುಲಾ ರಾಶಿಯವರು, ತುಲಾ ರಾಶಿಯವ್ರಿಗೂ ಪರವಾಗಿಲ್ಲ, ಫಿಫ್ಟಿ ಪರ್ಸೆಂಟ್ ಅಂತ ಹೇಳ್ತೀನಿ. ಫಿಫ್ಟಿ ಪರ್ಸೆಂಟು ಕಪ್ಪು ಬಣ್ಣ ಯೂಸ್ ಮಾಡಿದ್ರೆ ಪರವಾಗಿಲ್ಲ, ಆದರೆ ಒಳ್ಳೆ ಕೆಲಸಕ್ಕೆ ನಿಮಗೆ ಆಗ ಬರಲ್ಲ ಕಪ್ಪು ಬಣ್ಣ. ಕಪ್ಪು ನಾಯಿ ಆಗಿರ್ಬೋದು, ಕೆಲವೊಬ್ಬರು ತುಂಬ ಕರಿ ಕಪ್ಪು ಬ್ಲ್ಯಾಕ್ ನಾಯಿನ ಸಾಕಿರ್ತಾರೆ, ಆದರೆ ಅವ್ರ ಮನೇಲಿ ಅತಿ ಹೆಚ್ಚು ನೆಗೆಟಿವು ಕ್ರ್ಯಾಶಸ್ಸು, ಮತ್ತು ತುಂಬ ಅವ್ರ ಮನೇಲಿ ಏನಾಗುತ್ತೆ, ಯಾರು ಈ ಕಪ್ಪು ಬಣ್ಣದ ನಾಯಿ ಹೆಚ್ಚಾಗಿ ಸಾಕಿರ್ತೀರ ಮನೇಲಿ, ತುಂಬ ಅದನ್ನು ಪ್ರೀತಿ ಮಾಡ್ತಾ ಇರ್ತೀರ. ಅಂದರೆ ಇವಾಗ ಅನಿಮಲ್ ಲವರ್ಸು ತುಂಬ ಇರ್ತಾರೆ, ನಾವು ಅದನ್ನು ತಪ್ಪು ಅಂತ ಹೇಳ್ತಿಲ್ಲ, ಆದರೆ ಆ ಬಣ್ಣದ ನಾಯಿಯನ್ನು ನೀವು ಅತಿ ಹೆಚ್ಚು ಹಚ್ಕೊಂಡಾಗ ತುಂಬ ಅವರು ಬ್ಯಾಡ್ ಹ್ಯಾಬಿಟ್ಸ್ಗೆ ಒಳಪಟ್ಟಿರ್ತಾರೆ. ಅಂದರೆ ಡ್ರಿಂಕ್ಸ್ ಆಗಿರ್ಬೋದು, ಡ್ರಗ್ಸ್ ಆಗಿರ್ಬೋದು, ಈ ಥರ ಚಟಗಳಿಗೆ ಅತಿ ಹೆಚ್ಚು, ಮತ್ತು ಈಚೆ ಕಡೆ ಹೋಗ್ದಿರಾ ಮನೇಲೇ ಮಲಗಿರೋದು, ಈ ಥರ ಕೆಟ್ಟ ಹ್ಯಾಬಿಟ್ಸ್ಗೆ ಅತಿ ದಾಸರಾಗಿರ್ತಾರೆ ಕಪ್ಪು ನಾಯಿಯನ್ನು ಅತಿ ಹೆಚ್ಚು ಯಾರು ಸಾಕಿರ್ತೀರ ಮನೇಲಿ ಅವರು. ಹಾಗೆ ನೋಡಿ ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯವ್ರಿಗೆ ಕಪ್ಪು ಬಣ್ಣ ತುಂಬ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಕೊಡ್ತೀನಿ, ಯಾಕಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಅವ್ರಿಗೂ ಕೂಡ ತುಂಬ ಓಡಾಗಿರುತ್ತೆ ಕಪ್ಪು ಬಣ್ಣ. ಅದರಿಂದ ಅವ್ರು ಸ್ವಲ್ಪ ತ್ಯಜಿಸಿದ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಮುಂದಿನ ರಾಶಿ ಧನುರಾಶಿ. ಧನುರಾಶಿಯವ್ರಿಗೆ ಪರವಾಗಿಲ್ಲ, ಅವರು ಯಾವತ್ತೋ ಒಂದು ದಿನ ಆ ಡೇಯಲ್ಲಿ ಹಾಕ್ಕೊಳ್ಬೋದಾಗುತ್ತೆ. ಅದರಲ್ಲೂ ನೋಡಿ ಸಂಡೇ ಹೊತ್ತು ಕಪ್ಪು ಬಣ್ಣವನ್ನು ಎಲ್ಲರೂ ಸಂಡೇ ಫಂಕ್ಷನ್ ಮಾಡ್ತೀರಾ, ಭಾನುವಾರದೊತ್ತು ಯಾರು ಅತಿ ಹೆಚ್ಚಾಗಿ ಕಪ್ಪು ಬಣ್ಣವನ್ನು ಬಳಸ್ತೀರಾ, ಎಲ್ಲ ರಾಶಿಯವರು ಕೂಡ ಯಾರು ಬಳಸ್ತೀರಾ ಅವತ್ತು ಯಾವುದೂ ಅವ್ರಿಗೆ ಪಾಸಿಟಿವ್ ಆಗೋದಿಲ್ಲ. ಬಂದಾದಮೇಲೆ ನೆಗೆಟಿವೇ ಆಗೋದು, ಅಥವಾ ಅಲ್ಲೇನಾದರೂ ಕ್ರಾಶ್ ಆಗೋದು, ಇಲ್ಲ ಯಾರಾದರೂ ಮಾತು ಬಿಡೋದು, ಇದಾಗೇ ಆಗಿರುತ್ತೆ. ಯಾರು ಸಂಡೇ ಕಪ್ಪು ಬಣ್ಣವನ್ನು ಉಪಯೋಗಿಸ್ತೀರಾ ಅವರೆಲ್ಲ ಇದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ, ಅದನ್ನು ತ್ಯಜಿಸಿ ಅಂತ ಹೇಳ್ತೀನಿ, ಬಿಡಿ ಅವತ್ತೊಂದಿನ ಬಿಡಿ ಅಂತ ಹೇಳ್ತೀನಿ. ಮಕರ ರಾಶಿಯವ್ರಿಗೆ ಓಕೆ, ಮಕರ ರಾಶಿಯವರು ಕಪ್ಪು ಬಣ್ಣವನ್ನು ಯೂಸ್ ಮಾಡ್ಬೋದು, ಆದರೆ ಅತಿ ಹೆಚ್ಚು ಯೂಸ್ ಮಾಡಬೇಡಿ ಅಂತ ಹೇಳ್ತೀನಿ. ಹಾಗೆ ಕುಂಭರಾಶಿಯವರು ಕೂಡ ಕಪ್ಪು ಬಣ್ಣವನ್ನು ಯೂಸ್ ಮಾಡ್ಬೋದು, ಅವ್ರಿಗೂ ತುಂಬ ಚೆನ್ನಾಗಾಗುತ್ತೆ. ಆದರೆ ಯಾವುದೇ ಒಂದು ಶುಭ ಕಾರ್ಯಕ್ಕೆ ಯೂಸ್ ಮಾಡಬೇಡಿ, ಭಾನುವಾರದ ದಿನ ಈ ಕಪ್ಪು ಬಣ್ಣವನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಮೀನರಾಶಿಯವ್ರಿಗಂತೂ ಕಪ್ಪು ಬಣ್ಣದ ಒಂದು ಕಾರಾಗಿರ್ಬೋದು, ಚಪ್ಪಲಿ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಯಾವುದನ್ನು ಯೂಸ್ ಮಾಡಬೇಡಿ. ಯಾಕಂದರೆ ಅದರಿಂದನೇ ಅವ್ರಿಗೆ ತುಂಬ ನೆಗೆಟಿವು. ಮತ್ತು ಯಾವುದಾದ್ರೂ ಒಂದು ಯಾವ ಯಾವತ್ತಾದರೂ ಒಂದು ಒಂದು ಸತಿ ಅಪಘಾತ ಆಗೋದು, ಸಣ್ಣ ಸಣ್ಣ ಇನ್ಸಿಡೆಂಟ್ ಆಗೋದು, ಮನೇಲಿ ಪ್ರಾಬ್ಲಮ್ ಆಗೋದು, ಹೆಲ್ತ್ ಪ್ರಾಬ್ಲಮ್ ಆಗೋದು, ಕ್ರ್ಯಾಶ್ ಆಗೋದು, ನಿಮ್ಮ ಒಂದು ಬಿಸ್ನೆಸ್ಸಲ್ಲಿ ಏನೋ ಒಂದು ಹೆಚ್ಚು ಕಮ್ಮಿಯಾಗಿ ಲಾಸ್ ಆಗೋದು, ಇದೆಲ್ಲ ಕೂಡ ಆಗುತ್ತೆ. ಮೀನರಾಶಿಯವರು ಕಪ್ಪು ಬಣ್ಣವನ್ನು ಟಚ್ಚೇ ಮಾಡಬೇಡಿ ಅಂತ ಹೇಳ್ತೀನಿ. ಸೊ ಹೀಗೆ ಹನ್ನೆರಡು ರಾಶಿಯವ್ರಿಗೂ ಕೂಡ ಆ ಬಣ್ಣವನ್ನು ಉಪಯೋಗಿಸೋ ಒಂದು ರೀತಿಯನ್ನು ಹೇಳಿದ್ದೀನಿ. ಯಾವುದೇ ಕ ಯಾವುದೇ ಒಂದು ಶುಭ ಕಾರ್ಯದಲ್ಲಿ ಉಪಯೋಗಿಸ್ಬೇಡಿ, ನಿಮ್ಮ ಫೋಟೋಶೂಟ್ ಅಂತ ಉಪಯೋಗಿಸ್ಬೇಡಿ. ಅದರಲ್ಲೂ ಸಂಡೇ ಫಂಕ್ಷನ್ ಇರ್ಬೋದು, ಫೋ ಅದು ಏನೇ ಆಗಿರಲಿ ಸಂಡೇ ಅವತ್ತಿನ ದಿನ ನೀವು ಕಪ್ಪು ಬಣ್ಣವನ್ನು ಆದಷ್ಟು ಅವಾಯ್ಡ್ ಮಾಡಿ. ಎಲ್ಲರೂ ಕೂಡ, ಎಲ್ಲ ರಾಶಿಯವರು ಕೂಡ ಕಪ್ಪು ಬಣ್ಣವನ್ನು ಅವಾಯ್ಡ್ ಮಾಡಿ, ತುಂಬ ನಿಮಗೆ ಚೆನ್ನಾಗಾಗುತ್ತೆ. ಯಾವುದಾದ್ರೂ ಲೈಟ್ ಕಲರ್ಸ್ ಯೂಸ್ ಮಾಡಿ, ಬಿಳಿ ಬಣ್ಣವನ್ನು ಯೂಸ್ ಮಾಡಿ, ಅದು ಕೂಡ ನಿಮಗೆ ಫೋಟೋಶೂಟ್ಗಾಗಿರ್ಬೋದು, ಆಮೇಲೆ ನಿಮ್ಮ ಒಂದು ಪಾಸಿಟಿವ್ ಅಂತ ಹೇಳ್ತೀನಿ ಅದನ್ನು ಪಾಸಿಟಿವ್. ಮತ್ತು ನಿಮ್ಮ ನಿಮ್ಮ ಒಂದು ಕಲರ್ ಏನಿರುತ್ತೆ ನಿಮ್ಮದೇ ಕಲರ್ನ ನೀವು ಯೂಸ್ ಮಾಡಿ, ನಿಮ್ಮ ಒಂದು ಡೇಟ್ ಆಫ್ ಬರ್ತ್ಗೆ ನಿಮ್ಮ ಕಲರ್ನ ಟ್ಯೂನ್ ಮಾಡ್ಕೊಂಡು ಯೂಸ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನಾವು ಕೂಡ ನೋಡಿ ಯಾವ್ಯಾವ ಡೇಟಲ್ಲಿ ಹುಟ್ಟಿರೋರಿಗೆ ಯಾವ್ಯಾವ ಕಲರ್ ಹಾಕೋಬೋದು, ಅವತ್ತಿನ ದಿನ ಏನು ಮಾಡ್ಬೋದು ಅನ್ನೋದು ನಾವು ಕೂಡ ಇದರಲ್ಲಿ ಹಾಕಿರ್ತೀವಿ, ಹಾಕ್ತಾನೆ ಇರ್ತೀವಿ. ಸೊ ನಿಮ್ಮ ನಿಮ್ಮ ಒಂದು numerology ಪ್ರಕಾರ ನಿಮ್ಮ ಡೇಟ್ ಆಫ್ ಬರ್ತ್ನ ಚೆಕ್ ಮಾಡಿಸ್ಕೊಳ್ಳಿ, ಅದರಲ್ಲಿ ನೀವು ಕಲರ್ ಟ್ಯೂನ್ ಮಾಡ್ಕೊಳ್ಳಿ. ಆ ಕಲರ್ನ ನೀವು ಯೂಸ್ ಮಾಡಿದಾಗ ಬಣ್ಣ ಕೂಡ ನಿಮಗೆ ಪಾಸಿಟಿವನ್ನು ತಂದುಕೊಡುತ್ತೆ. ಬಣ್ಣ ಕೂಡ ನಿಮ್ಮ ಒಂದು ಆ ಡೇಗೆ, ಆವತ್ತಿನ ದಿನಕ್ಕೆ ನಿಮಗೆ ಬಣ್ಣ ಕೂಡ ಎಲ್ಲೋ ಒಂದು ಕಡೆ ನಿಮಗೆ ಮಿಸ್ ಆಗೋವಂಥ ಒಂದು ಕೆಲಸನ ನಿಮಗೆ ಅದು ಪಾಸಿಟಿವ್ ಮಾಡಿಬಿಡುತ್ತೆ. ಅಂದರೆ ಯಾವುದೋ ಒಂದು ಕೆಲ್ಸಕ್ಕೆ ಹೋಗಿರ್ತೀರ, ನಿಮ್ಗೆ ಆಗೋದೇ ಇಲ್ಲ, ಅಂಥ ಟೈಮಲ್ಲಿ ಕೂಡ ನಿಮಗೆ ಪಾಸಿಟಿವ್ ಆಗುವಂಥ ಚಾನ್ಸಸ್ಸು ನಿಮ್ಮ ಬಣ್ಣದಿಂದ ಆಗತ್ತೆ. ನೀವು ಬರೆಯೋ ಒಂದು ಪೆನ್ ಇರ್ಬೋದು, ನೀವು ಹಾಕೊಳ್ಳೋ ಒಂದು ಸ್ಲಿಪ್ಪರ್ ಇರ್ಬೋದು, ಅದು ಕೂಡ ಒಂದೊಂದು ಒಂದೊಂದು ಇದು ಕೂಡ ಕಲರ್ ಕೂಡ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲೂ ನಾವು ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ದೇವ್ರನ್ನ ಎಷ್ಟು ಸತಿ ನಮಸ್ಕಾರ ಮಾಡ್ತೀವಿ, ಹಾಗೆ ಬಟ್ಟೆನ ಚೂಸ್ ಮಾಡ್ಕೊಳ್ತಾ ಇರ್ತೀವಿ, ಯಾವ ಬಟ್ಟೆ ಹಾಕ್ಕೊಂಡು ಹೋಗ್ಬೇಕು, ಯಾವ ಬಟ್ಟೆ ಹಾಕ್ಕೊಂಡು ಹೋಗ್ಬಾರ್ದು ಅಂತ. ತುಂಬ ಇಂಪಾರ್ಟೆಂಟ್ ಕೆಲಸ ನಿಮಗೆ ಅದು, ಒಂದು ಯೋಗದ ಕೆಲಸ ಆವತ್ತಿನ ದಿನ. ಅದೇ ರೀತಿ ನಿಮ್ಮ ಒಂದು ಪರ್ಸ್ ಆಗಿರ್ಬೋದು, ನಿಮ್ಮ ಸ್ಲಿಪ್ಪರ್ ಆಗಿರ್ಬೋದು, ನಿಮ್ಮ ಹೇರ್ ಬ್ಯಾಂಡ್ ಆಗಿರ್ಬೋದು, ನಿಮ್ಮ ವಾಚ್ ಆಗಿರ್ಬೋದು, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲೂ ಈ ನೆಗೆಟಿವ್ ಕಲರ್ಸ್ನ ಬಳಸಬೇಡಿ. ಹಾಗಾಗಿ ನಮ್ಮ ನಂಬರ್ಗೆ ಕರೆ ಮಾಡಿ ನಿಮ್ಮ ಡೇಟ್ ಆಫ್ ಬರ್ತ್ನ ಟ್ಯೂನ್ ಮಾಡಿಕೊಂಡು ನ್ಯೂಮರಾಲಜಿ ಪ್ರಕಾರ, ಯಾಕಂದರೆ ನಿಮಗೆ ನಿಮ್ಮ ಡೇಟ್ಗೆ ಯಾವ ಡೇಟ್ ಆಗುತ್ತೆ, ಯಾವ ನಂಬರ್ ಆಗುತ್ತೆ, ಯಾವ ಕಲರ್ ಆಗುತ್ತೆ ಅನ್ನೋದನ್ನು ಚಾರ್ಟ್ ಮೂಲಕ ಕೊಡ್ತೀವಿ ನಾವು. ಯಾವ್ಯಾವ ಡೇ ಯಾವ್ಯಾವ ಬಣ್ಣವನ್ನು ನೀವು ಉಪಯೋಗಿಸ್ಬೇಕು ಅಂತ ನಿಮಗೆ ಒಂದು ಚಾರ್ಟ್ ಬರುತ್ತೆ, ನಿಮಗೆ ಒಂದು ಚಾರ್ಟ್ ಕೊಡ್ತೀವಿ. ಅದನ್ನು ನೀವು ಫಾಲೋ ಮಾಡಿದ್ರೆ ಸಾಕು, ಲೈಫಲ್ಲಿ ಎಷ್ಟೋ ಬದಲಾವಣೆ ಆಗುತ್ತೆ ನಿಮಗೆ. ಎಷ್ಟು ನಿಮ್ಮ ಬದಲಾವಣೆ ನಿಮ್ಮ ಒಂದು ಪಾಸಿಟಿವ್ ಡೇಟು ಅದನ್ನು ಫಾಲೋ ಮಾಡಿದ್ರೇ ಫಿಫ್ಟಿ ಪರ್ಸೆಂಟ್ ನೀವು, ಯಾಕಂದರೆ ಜಾತಕ ನೋಡಿಸ್ಕೊಂಡಿಲ್ಲ, ಬರೀ ನ್ಯೂಮರಾಲಜಿ ಕೇಳಿರ್ತೀರ. ನಿಮ್ಮ ಒಂದು ಫೋನ್ ನಂಬರ್ ಆಗಿರ್ಬೋದು, ನಿಮ್ಮ ಡೇಟ್ ಆಗಿರ್ಬೋದು, ನಿಮ್ಮ ಕಲರ್ ಆಗಿರ್ಬೋದು, ಇದನ್ನು ಫಾಲೋ ಮಾಡಿದ್ರೆ ಐವತ್ತು ಪರ್ಸೆಂಟು ನೀವು ಪಾಸಿಟಿವಲ್ಲಿರ್ತೀರ, ಐವತ್ತು ಪರ್ಸೆಂಟು ನೀವು ಮುಂದೆ ಬರ್ತೀರಾ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ನಿಮ್ಮ ಅಸ್ಟ್ರಾಲಜಿನ ಆ್ಯಡ್ ಮಾಡಿಕೊಂಡಾಗ ಅದರಿಂದ ಫಿಫ್ಟಿ ಪರ್ಸೆಂಟು ಅಂದರೆ ನನ್ನ ಟೈಮ್ ಹೇಗಿದೆ, ನಾನು ಇವಾಗ ಏನು ನಡ್ಕೋಬೇಕು, ಹೇಗಿರಬೇಕು, ನನ್ನ ಟೈಮ್ ಚೆನ್ನಾಗಿಲ್ವಾ, ನಾನು ಹೇಗಿರಬೇಕು, ಅದು ಅಸ್ಟ್ರಾಲಜಿಯಲ್ಲಿ ನಿಮಗೆ ಹೇಳುತ್ತೆ. ಡೇಟು ಮತ್ತು ಕಲರ್ ಎಲ್ಲ ನಿಮಗೆ ನ್ಯೂಮರಾಲಜಿಯಲ್ಲಿ ಬರುತ್ತೆ. ಸೊ ನಿಮ್ಮ date of birth, time of birth ಅಕ್ಯುರೇಟಾಗಿದ್ದಾಗ ನೀವು ಇದನ್ನು ಚೆಕ್ ಮಾಡಿಸ್ಕೊಳ್ಳಿ, ನಿಮ್ಗೆ ಕರೆಕ್ಟಾಗಿ ನಿಮಗೆ ಉತ್ತರ ಅಲ್ಲೇ ಸಿಕ್ಬಿಡುತ್ತೆ. ನಾವೇನೋ ಹಿಂದೆ ಮಾಡಿದ್ವಿ, ಏನೋ ಮುಂದೆ ಮಾಡೋಕ್ಕೆ ಹೋಗ್ತಿದ್ದೀವಿ, ನಮ್ಗೆ ಹಿಂದೆ ಏನೋ ಇತ್ತು, ಎಷ್ಟು ಜನ ಹಿಂದೆ ಇರೋದೆಲ್ಲ ಕಳ್ಕೊಂಡಿರ್ತಾರೆ ಹೇಳಿ. ಆದರೆ ಅವರ ಟೈಮು ಮುಖ್ಯ ಆಗಿರುತ್ತೆ, ಅವರ ದಶಾಭುಕ್ತಿ ಆಗಿರ್ಬೋದು, ಅವರ ಗ್ರಹಗಳಾಗಿರ್ಬೋದು, ಇದೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಅಸ್ಟ್ರಾಲಜಿ ನೋಡಿಸ್ಕೊಂಡಾಗ ನಾನು ಮುಂದಕ್ಕೆ ನನ್ನ ಟೈಮ್ ಹೇಗಿದೆ, ನಾನು ಹೇಗಿರಬೇಕು ಅದಷ್ಟು ತಿಳ್ಕೊಂಡ್ರೆ, ಯಾಕಂದರೆ ಪಾಸ್ಟು ನಿಮ್ಗೆ ಯಾವುದು ಬರಲ್ಲ, ಪ್ರೆಸೆಂಟು ಫ್ಯೂಚರ್ ತಿಳ್ಕೊಂಡ್ರೆ ಸಾಕು ನಿಮ್ಗೆ ಇವಾಗ ಏನು ನಡೀತಿದೆ, ಪ್ರೆಸೆಂಟ್ ಹೇಗಿರಬೇಕು ಇದನ್ನು ತಿಳ್ಕೊಂಡ್ರೆ ನಿಮ್ಮ ಲೈಫಲ್ಲಿ ಸಾಕಷ್ಟು ಬದಲಾವಣೆಯನ್ನು ನೀವು ಮಾಡ್ಕೊಳ್ಬೋದು.
ಹ್ಮ್ ಓಕೆ ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿ ಕೊಟ್ರಿ, ನಮ್ಮ ವೀಕ್ಷಕರ ಪ್ರಶ್ನೆಗೂ ಕೂಡ ಉತ್ತರ ತಿಳಿಸ್ಕೊಟ್ರಿ. ಧನ್ಯವಾದ ಮೇಡಮ್.
ಈ ಎಲ್ಲ ಸಮಸ್ತ ಕನ್ನಡ ನಾಡಿನ ಜನತೆಗೂ ಕೂಡ ಇನ್ನೊಂದು ಸತಿ ಹೇಳ್ತೀನಿ, ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ ನನ್ನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.